ಪಾತಬಾಗೇಪಲ್ಲಿ ಸರ್ವೆ ನಂಬರ್ 37ರಲ್ಲಿ ರೆಡ್ ಫ್ಲಾಗ್ ನೇತೃತ್ವದಲ್ಲಿ ಅರ್ಹರಿಗೆ ನಿವೇಶನ ಮನೆ ವಿತರಣೆಗೆ ಒತ್ತಾಯಿಸಿ ಅಖಿಲ ಭಾರತ ಕಿಸಾನ್ ಸಂಘಟನೆ, ಅಂಬೇಡ್ಕರ್ ಹಮಾಲಿ, ಅಂಬೇಡ್ಕರ್ ಕಟ್ಟಡ ಕಾರ್ಮಿಕರ ಟ್ರೇಡ್ ಯೂನಿಯನ್ ಸೆಂಟರ್ ಆಫ್ ಇಂಡಿಯಾದ ಮುಖಂಡರು, ಮಹಿಳೆಯರು ಬಾಗೇಪಲ್ಲಿ ಪಟ್ಟಣದ ಡಾಕ್ಟರ್ ಎಚ್ಎನ್ ವೃತ್ತದಿಂದ ಪುರಸಭೆಯವರೆಗೆ ಡಿವಿಜಿ ಮುಖ್ಯ ರಸ್ತೆಯಲ್ಲಿ ಪ್ರತಿಭಟನಾ ಮೆರವಣಿಗೆ ಮಾಡಿದ್ರು. ಅಖಿಲ ಭಾರತ ಕಿಸಾನ್ ಸಂಘಟನೆ ರಾಜ್ಯ ಸಂಚಾಲಕ ಕೆವಿ ರಾಮಚಂದ್ರ ಮಾತನಾಡಿ, ಪಟ್ಟಣದಲ್ಲಿ ಬಡತನ ರೇಖೆಗಿಂತ ಕಡಿಮೆ ಇರುವವರು ಕೃಷಿ ಕೂಲಿ ಕಾರ್ಮಿಕರಿಗಾಗಿ ಸಣ್ಣ ವ್ಯಾಪಾರ ಮಾಡಿಕೊಂಡು ವಾಸ ಆಗಿದ್ದಾರೆ. ಪಟ್ಟಣದ ನಿವೇಶನ ಮನೆ ರಹಿತರಿಗೆ ಪಟ್ಟಣದ ಹೊರವಲಯದ ಪಾತಬಾಗೇಪಲ್ಲಿ ರಸ್ತೆಯ 37ರ ಸರ್ವೆ ನಂಬರ್ನ 25 ಎಕರೆಯಲ್ಲಿ ಜಾಗ ಮೀಸಲು ಮಾಡಲಾಗಿದೆ. ಸ್ಥಳವನ್ನು ಕಾಯ್ದಿರಿಸಿ ಪುರಸಭೆ ವ್ಯಾಪ್ತಿಗೆ ನೀಡಿದ್ದಾರೆ. ಇದುವರೆಗೂ ಪುರಸಭೆ ಅಧಿಕಾರಿಗಳು, ರಾಜಸ್ವ ಇಲಾಖೆಯವರು ಅರ್ಹ ಫಲಾನುಭವಿಗಳಿಗೆ ನಿವೇಶನ ಮನೆ ಹಂಚಿಕೆ ಮಾಡಿಲ್ಲ. ಸುಳ್ಳು ಹೇಳಿಕೊಂಡು ನಿವೇಶನ ಮನೆ ಹಂಚಿಕೆ ಮಾಡುತ್ತೇವೆ ಎಂದು ಕೆಲ ಅಧಿಕಾರಿಗಳು, ದಲ್ಲಾಳಿಗಳು ಲಕ್ಷಾಂತರ ಹಣ ವಸೂಲಿ ಮಾಡಿದ್ದಾರೆ ಎಂದು ಆರೋಪಿಸಿದರು.
ಮೇಡಮ್ ಅವರೇ ತಗೊಂಡಿದ್ರು ಅರ್ಜಿ. ಮತ್ತೆ ಅದು ಬೇಡ, ನೀವು ಮತ್ತೆ ನಮ್ಮವ್ರು ಹೋಗ್ಬಿಟ್ಟು ಮೊದಲು ಗುಡಿಸಲಾಕಂತ ಅಲ್ಲಿ ಹೋಗಿದ್ರು. ಆವತ್ತು ಅವರು ಟೈಮ್ ತಗೊಂಡ್ರು, ನಮಗೆ 2 ತಿಂಗಳು ಟೈಮ್ ಕೊಡಿ, ನಿಮಗೆ ನ್ಯಾಯ ಒದಗಿಸಿ ಕೊಡ್ತೀವಿ, ಇಲ್ಲಿಂದ ನಮಗೆ ತಹಸೀಲ್ದಾರ್ ಮೇಡಮ್ ಅವ್ರನ್ನ ಒಂದು ತಾಲೂಕು ದಂಡಾಧಿಕಾರಿ ಬಂದಿದ್ದಾರೆ ಅಂತ ನಮ್ಮವರು ಕೂಡ ಅವ್ರಿಗೆ ಮಾತಿಗೆ ಬೆಲೆ ಕೊಟ್ಟು ಅಲ್ಲಿಂದ ವಾಪಸ್ ಬಂದರು. ಆದ್ರೆ ಇವತ್ತೇನಾಗಿದೆ ಅಂದ್ರೆ ಮತ್ತೆ ನಾವು ಅವರು ಕೊಟ್ಟಿರೋ ಟೈಮ್ ಆಗಾಯಿತು, ಮತ್ತೆ ಅದಕ್ಕಿಂತ ಜಾಸ್ತಿ ಟೈಮ್ ಆಯಿತು. ಇವಾಗ ಅವ್ರು ಕೊಟ್ಟು ನಮಗೆ 6 ತಿಂಗಳು 9 ತಿಂಗಳು ಆಗ್ತಾ ಇದೆ. ಅವರು ನ್ಯಾಯ ಕೊಡ್ತಾ ಇಲ್ಲ, ನ್ಯಾಯ ಸಿಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ನಾವು ಯಾವುದು 37ರಲ್ಲಿ ಸರ್ವೆ ನಂಬರಲ್ಲಿ ಆ ಜಮೀನಲ್ಲಿ ನಮಗೆ ಯಾವ್ದು ಗ್ರಾಂಟ್ ಮಾಡಿದ್ರೆ ಅಲ್ಲಿ ಹೋಗ್ಬಿಟ್ಟು ಅನಿರ್ದಿಷ್ಟ ಕಾಲಾವಧಿ ಧರ್ನಾ ಮಾಡ್ತಾ ಇದ್ರೆ, ಮಾಡಕ್ಕೆ ನಮ್ಮ ಕಾರ್ಯಕರ್ತರೆಲ್ಲ ಹೋಗ್ತಾ ಇದ್ರೆ, ನಮ್ಮ ಇವ್ರು ಯಾರು ಫಲಾನುಭವಿಗಳು ಯಾರಿದ್ದಾರೋ, ಯಾರಿಗೆ ಯಾರು ಅರ್ಹತೆ ಇರ್ತಾರೋ ಅಂಥವರೇ ಹೋಗ್ಬಿಟ್ಟು ಅರ್ಜಿ ಹಾಕಿದ್ರು. ಅಲ್ಲಿ ನಾವು ಅನಿರ್ದಿಷ್ಟ ಕಾಲಾವಧಿ ಧರ್ನಾ ಮಾಡ್ತೀವಿ ಅಂತ ಹೋದವ್ರನ್ನೆಲ್ಲ ಪೊಲೀಸರು ತುಳಿದು ಮತ್ತೆ ವಾಪಸ್ ಕಳಿಸಿದ್ದಾರೆ. ಇದೇ ಪರಿಸ್ಥಿತಿ ಮುಂದುವರೆದ್ರೆ ನಾವು ನೈಟ್ ನೈಟೇ ಅಲ್ಲಿ ಮುಂಬರುವ ದಿನಗಳಲ್ಲಿ ನಮಗೆ ನ್ಯಾಯ ಸಿಗದೆ ಇದ್ರೆ ನೈಟ್ ನೈಟೇ ಕುಸಲಾಗ್ತೀವಿ, ಅರೆಸ್ಟ್ ಮಾಡಿದ್ರೆ ಒಳಗಡೆ ಹಾಕ್ತೀವಿ, ಆಚೆ ಬಂದ್ರೆ ಕೆಂಪು ಬಾವುಟ ಇಟ್ಕೊಂಡು ನಾವು ಹೋರಾಟ ಮಾಡ್ತೀವಿ. ಯಾಕಂದ್ರೆ ನಮ್ಮ ಎಡಪಕ್ಷ ನಾಯಕ.
ಪ್ರತಿಭಟನಾ ಸ್ಥಳಕ್ಕೆ ಪುರಸಭೆ ಮುಖ್ಯಾಧಿಕಾರಿ ಎಂ ಶ್ರೀನಿವಾಸ್ ಆಗಮಿಸಿ ಪಾತಬಾಗೇಪಲ್ಲಿ ಸರ್ವೆ ನಂಬರ್ 37ರಲ್ಲಿ ನಿವೇಶನಗಳ ಹಂಚಿಕೆಗೆ ಜಾಗ ಮೀಸಲು ಇಡಲಾಗಿದೆ. ಅರ್ಹ ಫಲಾನುಭವಿಗಳಿಗೆ ಪಟ್ಟಿ ತಯಾರಿಸಿ ಸರ್ಕಾರದ ಅನುಮೋದನೆ ಪಡೆಯಬೇಕಾಗಿದೆ. ಅನುಮೋದನೆ ನೀಡಿದ ಬಳಿಕ ಅರ್ಹ ಫಲಾನುಭವಿಗಳಿಗೆ ನಿವೇಶನಗಳು ಹಂಚಿಕೆ ಮಾಡಲಾಗುವುದು ಎಂದು ತಿಳಿಸಿದರು. ಪ್ರತಿಭಟನೆಯಲ್ಲಿ ಭಾರತ ಮಾರ್ಕ್ಸ್ವಾದಿ ಲೆನಿನ್ವಾದಿ ಪಕ್ಷ ತಾಲೂಕು ಸಮಿತಿ ಪ್ರಧಾನ ಕಾರ್ಯದರ್ಶಿ RM Chalapathi, Trade Union Centre of India ಮುಖಂಡ ಮುಜಾಮುಲ್ಲಾ, ಮುಖಂಡರಾದ ರಾಮರೆಡ್ಡಿ, ಆದಿಶೇಷು, ವೆಂಕಟರಮಣಪ್ಪ ಮತ್ತಿತರರು ಹಾಜರಿದ್ದರು. PS Rajesh, ENEWS TV, Bagepalli.